ಮೈಸೂರು ಜಿಲ್ಲೆಯ Saraguru ತಾಲೂಕಿನ ಗದ್ದೆಹಳ್ಳ ಗ್ರಾಮದಲ್ಲಿ ಇಂದು ಬೆಳಗ್ಗೆ ಸುಮಾರು 6 ಗಂಟೆ ಸಮಯದಲ್ಲಿ ಜಮೀನಿಗೆ ನೀರು ಹಾಯಿಸಲು ಹೋದ 23 ವರ್ಷದ ಯುವಕ ಅವಿನಾಶ್ನನ್ನು ಕಾಡಾನೆಗಳು ತುಳಿದುಕೊಂಡಿವೆ. ಇದರಿಂದ ರೊಚ್ಚಿಗೆದ್ದ ಗ್ರಾಮಸ್ಥರು ಪ್ರತಿಭಟನಾ ನಿರತರಾಗಿರಲು ಸ್ಥಳಕ್ಕಾಗಮಿಸಿದ ಪೊಲೀಸ್ ಇಲಾಖೆ ಅಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ತಾಲೂಕಿನ ಮಾಜಿ ಶಾಸಕರಾದ ಬೀಚನಹಳ್ಳಿ ಚಿಕ್ಕಣ್ಣ ಅವರು ಅನೇಕ ಮುಖಂಡರು ಪಾಲ್ಗೊಂಡು ಸ್ಥಳಕ್ಕೆ ಆಗಮಿಸಿದ ಎಸಿಎಫ್ ಪ್ರಭಾಕರ್ ಅವರು ಸ್ಥಳದಲ್ಲಿ ಮೃತನ ಕುಟುಂಬಕ್ಕೆ 15 ಲಕ್ಷ ಪರಿಹಾರವನ್ನು ನೀಡಿ, ಜೊತೆಗೆ ಯುವಕನ ಅಣ್ಣನಿಗೆ ಇಲಾಖೆಯಲ್ಲಿ ಸರ್ಕಾರಿ ಉದ್ಯೋಗವನ್ನು ನೀಡುವ ಜೊತೆಗೆ ಪ್ರತಿ ತಿಂಗಳು 4,000 ಮಾಶಾಸನ ವ್ಯವಸ್ಥೆಯನ್ನು ಸ್ಥಳದಲ್ಲಿಯೇ ಕಲ್ಪಿಸಿದರು. ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಶ್ರೀಮತಿ ಮೋಹನ್ ಕುಮಾರಿ ಅವರು ಮೃತನ ಕುಟುಂಬಕ್ಕೆ ಸರ್ಕಾರಿ ಯೋಜನೆಯಿಂದ ಒಂದು ಮನೆ ಕೊಡಿಸುವುದಾಗಿ ಭರವಸೆ ನೀಡಿದರು. ಈ ಎಲ್ಲವನ್ನು ಮಾಜಿ ಶಾಸಕರಾದ ಚಿಕ್ಕಣ್ಣನವರು ಇಲಾಖೆಯೊಡನೆ ಚರ್ಚಿಸಿ ಪರಿಹಾರವನ್ನು ಒದಗಿಸಿದರು. ಕರ್ನಾಟಕ ರಾಜ್ಯ ಭೂಮಿಪುತ್ರ ಚಂದನ್ ಗೌಡ ಅವರು ಸಹ ಭಾಗಿಯಾಗಿದ್ದು, ಮುಂದಿನ ದಿನದಲ್ಲಿ ಈ ರೀತಿಯ ಪ್ರಕರಣಗಳು ಮರುಕಳಿಸದಂತೆ ಕ್ರಮ ವಹಿಸಬೇಕೆಂಬುದಾಗಿ ಅಧಿಕಾರಿಗಳಿಗೆ ಸಲಹೆ ನೀಡಿದರು. ಕರ್ನಾಟಕ ರಾಜ್ಯ ಭೂಮಿಪುತ್ರ ಚಂದನ್ ಗೌಡ ಮಾತನಾಡಿದರು. ನಂತರ ಅವಿನಾಶ್ ಚಿಕ್ಕಪ್ಪ ನಾರಾಯಣ್ ಮಾತನಾಡಿದರು.
ಹುಡುಗ ಬೆಳಗಿನ ಸಮಯದಲ್ಲಿ ಬಂದು ನೀರಾಯಿಸ್ಲಿಕ್ಕೆ ಹೋದಾಗ ಆನೆ ದಾಳಿ ಆಗಿದೆ. ಬಹುಶಃ 5 ಗಂಟೆಲಿ ಕೊಡ್ತಕ್ಕಂಥ ಪವರ್ನ ಕಟ್ ಮಾಡಿ 7 ಗಂಟೆಗೆ ಕೊಟ್ಟರೆ, ಬೆಳಕಿನ ಸಮಯದಲ್ಲಿ ಕೊಟ್ಟರೆ, ಈಗ ಬೇರೆ ಬೇರೆ ಇಂಡಸ್ಟ್ರಿಗಳಿಗೆ ನೀವು ಬೆಳಗಿನ ಸಮಯದಲ್ಲಿ ಕೊಡ್ತಿದ್ದೀವಿ, ತಾವೇನು ವಿದ್ಯುತ್ ಒಂದು ಫ್ರೀ ಕೊಡ್ತಿದ್ರಿ, ಆದರೆ ವಿದ್ಯುತ್ ಕನೆಕ್ಟಿವಿಟಿ ಏನು ಸರ್ಕಾರ ಫ್ರೀಯಾಗಿ ಕೊಡ್ತಾ ಇಲ್ಲಲ್ಲ. ಇವತ್ತು 2.5 ಲಕ್ಷ ಕೊಟ್ಟರೆ ಸಿಗೋದು ಅದು ಅಕ್ರಮ ಸಕ್ರಮ ಮಾಡಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಅನ್ನದಾತರ ಕೂಗೇನು ಕೇಳೋದು? ನಾವು ಕೇಳ್ತಿರೋದು ಇಷ್ಟ, ರಾತ್ರಿ ಪಾಳ್ಯದಲ್ಲಿ ಕೊಡೋದನ್ನ ಬೆಳಗ್ಗೆ ಕೊಡಿ, ಅದನ್ನ ಹೇಳ್ತಿರೋದು. ಇನ್ನು ಮುಂದಿನ ಏನಾದರೂ ನಾವು ಹೊಟ್ಟೆ ತುಂಬ ಮೂರೊತ್ತು ಊಟ ಮಾಡಬೇಕು ಅಂದರೆ ರೈತನ ಸಮಸ್ಯೆಗಳಿಗೆ ಸ್ಪಂದಿಸ್ತಿಲ್ಲ ಅಂದರೆ ನಿಜಕ್ಕೂ ಇನ್ನು ಮುಂದೆ ಎರಡನೇ ಮಹಾಯುದ್ಧ ಅಲ್ಲ, ಮೂರನೇ ಮಹಾಯುದ್ಧ ಆಗುತ್ತೆ. ಕೇವಲ ಒಂದು ತುತ್ತು ಅನ್ನಕ್ಕೋಸ್ಕರ ಯುದ್ಧ ನಡೆಯುತ್ತೆ. ಆ ಯುದ್ಧ ನಡಿಬಾರ್ದು ಅಂದರೆ ಇವತ್ತು ದೇಶಕ್ಕೆ ಅನ್ನ ಕೊಟ್ಟ ಅನ್ನದಾತನ ಒಂದಷ್ಟು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಜನಪ್ರತಿನಿಧಿಗಳು ಸ್ಪಂದಿಸ್ತಿ ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಈಗ ASF ಮೇಲೆ ನೀವೇನು ಆಪಾದನೆ ಮಾಡಿದ್ರಿ, ನಾನು ನೇರವಾಗಿ ಅಧಿಕಾರಿಗಳಿಗೆ ನಾನು ಹೇಳ್ತೀನಿ, ಪಿಶ್ ಪಿಶ್ ಮಾತಾಡಿಲ್ಲ, ನಿಮ್ಮ ಎದುರಿಗೆ ಮಾತಾಡಿ, ಅದ್ರ ಬಗ್ಗೆ ಜವಾಬ್ದಾರಿ ತಗೊಂತ ಅಂತ ಹೇಳೋದು. ರೈತರ ಬಗ್ಗೆ ಏನು ಜವಾಬ್ದಾರಿ ತಗೋಬೇಕು ಇವ್ರು ಹೇಳಿ ಅವ್ರ ಮೂಲಕ ಕೆಲಸ ಮಾಡಿಸ್ತಾರೆ. ಬೇರೆ ಕಡೆ ಮೊದಲೆಲ್ಲ ಆಯ್ತಲ್ವಾ. ಆಮೇಲೆ ಆ ಮಗು ಸತ್ತಿದೆ, ಈಗ 15 ಲಕ್ಷ ರೂಪಾಯಿ ಚೆಕ್ ಕೊಡ್ತಾರೆ ಮಗನಿಗೆ. ಅವರ ಅಣ್ಣನ ತಮ್ಮನ ಅಣ್ಣನಿಗೆ ಒಂದು ಕೆಲಸನೂ ಕೊಡ್ತಾರೆ. ಇಲ್ಲ ಸರಗೂರಲ್ಲಿ ಆಗ್ಬೋದು, ಇಲ್ಲ ಬೇಗೂರು ಹೋಯ್ತು ಬೇಗೂರಿಗೆ ಆಗ್ಬೋದು. ಅವನೇನು ಮಾಡ್ತಾನಂತ ಅವನಿಗೆ ಇದಕ್ಕೆ ಹಾಕ್ಬೇಡಿ, ಕಾಡ್ಗೆ ಹಾಕ್ಬೇಡಿ, ಆಫೀಸ್ ಅದನ್ನು ಮಾಡಿ ಅಷ್ಟೇ, ಕಾಡ್ಗಂತೂ ಹಾಕ್ಬೇಡಿ. ಹಾಂ, ಈಗಾಗಲೇ ತಾವು ಅಣ್ಣನ ತಮ್ಮನ ಇದು ನೋಡಿ ಆನೆ ಪುನಃ ಸತ್ತ ಇಟ್ಕೊಂಡ್ಬಿಡ್ತಾರೆ. ಅದು ಮಾಡೋಕೆ ಹೋಗ್ಬೇಡಿ. ಆಫೀಸ್ನಾಗ ಇಟ್ಕೊಂಡು ಕೆಲಸ ಮಾಡಿಸಿ, ಮಾಡ್ತೀನಿ ಅಂತ ಹೇಳೋದು. ಇದೇನಾಗಬೇಕ್ರಪ್ಪ? ಮನೆ ಮೇಡಮ್ ಅವರು ಮನೆ ಒಪ್ಕೊಂಡಿದ್ದಾರೆ. ತಹಸೀಲ್ದಾರು ಮನ್ಸು ಬಿಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು, ಮನ್ಸು ಕೊಡ್ಬೇಕು ಅಷ್ಟೇ. ಮೇಡಮ್ ಮಾಡ್ತಾರೆ. ಇವತ್ತ ಮುಖ ನೋಡಿ ಒಂದು 2 ದಿವಸ ಫೋನಲ್ಲಿ ಮಾತಾಡ್ತಾರೆ,
ಸ್ವಲ್ಪ ಒಳಗೆ ಮಾಡು.
ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಆ.
ಒಂದು ಭರವಸೆ ಅವ್ರೆ, ಅದಕ್ಕೆ ಮುಂಚೆ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ. ಸರಿ ಮೇಡಮ್, ಒಂದು ಮನೇನೂ ಮಾಡ್ಕೊಡ್ತಾರೆ, ಚೆನ್ನಾಗಿ ಮನೆ. ಹಾಂ, ಈಗ ಇನ್ನೇನು ಹೇಳಪ್ಪ?
ಅವರು ಕಾಡು ಆನೆಗೆ ಕಾಲು ತುಳಿತಕ್ಕೆ ತುತ್ತಾಗಿ ಸಾವನ್ನಪ್ಪಿದ್ದಾರೆ. ಯಾಕೆಂದರೆ ಅವನು ಬೆಳಿಗ್ಗೆ 6, 6:30ಗೆ ಅವನು ಜಮೀನಿಗೆ ಹೋಗ್ತಿದ್ದ. ಅವನು BSc ಮುಗಿಸಿ ಮನೇಲೇ ಇದ್ದ. ಈಗ ಸದ್ಯಕ್ಕೆ ವ್ಯವಸಾಯ ಮಾಡ್ಕೊಂಡಿದ್ದ. ಈಗ ಅವನು ಬೆಳಗಿನ ಜಾವ ಅವರ ತಂದೆ ತಾಯಿ ಮತ್ತು ಅಣ್ಣ ಇಲ್ಲದೆ ಕಾರಣ ಅವರು ಜಮೀನಿಗೆ ನೀರು ಹಾಯ್ಸಕ್ಕೆ ಹೋಗ್ತಿದ್ದಾಗ ಆನೆ 6:30ಗೆ ಅಟ್ಯಾಕ್ ಮಾಡಿ ಅವನ್ನ ಸ್ಪಾಟಲ್ಲೇ ತುಳಿದು ಅವನ್ನ ಇದು ಮಾಡಿದ್ದಾರೆ. ಇದು ಮಾಡಿ ಏನು ಮಾಡೋನೆ, ಅಷ್ಟಕ್ಕೆ ಅವ್ರ ತಂದೆ ನೋಡ್ಬಿಟ್ಟು ಗೊತ್ತಿಲ್ದೇನೆ ಅವರು ನೀರು ಹಾಯ್ಸಕ್ಕೆ ನನ್ನ ಮಗ ಹೋದ ಬರಲಿಲ್ಲ ಅಂತಂತ ಹೋದಾಗ, ಅವರು ಕೂಡ ಅಲ್ಲಿಗೆ ಹೋದಾಗ, ಓ ನನ್ನ ಮಗ ಇಲ್ಲಿ ಬಿದ್ದಿರೋದು ನೋಡ್ಬಿಟ್ಟು ತುಂಬ ಕಿರ್ಚಾಡ್ಕೊಂಡು ಬಂದ. ಆವಾಗ ನಾನು ಹೋಗಿ ನೋಡಿದೆ. ನಾನು ಹೋದಾಗ ಓ ಹಿಂಗಾಗಿದೆಯಲ್ಲ ಅಂತ ಅಂದ್ಬಿಟ್ಟು ಎಲ್ಲರನ್ನ ಎಲ್ಲ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಮಾಡಿ ಇದು ಮಾಡೋಣ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ತುಂಬ ಲೇಟಾಗಿ ಬಂದರು. ಬಂದರು ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ನಾವು ಎಲ್ಲವನ್ನೂ ಕೇಳ್ಕೊಂಡು ನೋಡಿ, ಶಾಶ್ವತವಾಗಿ ಅವ್ರ ಮನೆಗೆ ಒಂದು ಹಿರಿ ಮಗ ಒಬ್ಬ ಡಿಗ್ರಿ ಮಾಡ್ಕೊಂಡು ಮನೇಲೇ ಇದ್ದಾನೆ. ಅವನಿಗೊಂದು ಪರ್ಮನೆಂಟ್ ನೌಕರಿ ಬೇಕು. ಮತ್ತು ಈಗ ನಿಮ್ಮ ಅನುದಾನ ಏನಿದೆಯೋ ನಿಮ್ಮ ಇಲಾಖೆಯಲ್ಲಿ ಅದೆಲ್ಲವನ್ನು ಕೊಡಿಸ್ಕೊಡ್ಬೇಕು. ಮತ್ತು ಒಂದು ಮನೆಗೆ ಬೇಕು ಅಂತ ತಾಲೂಕು ಆಫೀಸ್ನವರು, ತಹಸೀಲ್ದಾರ್ ಅವರು ಮನೆಗೆ ನಾನು ಕೊಡಿಸ್ಕೊಡ್ತೀನಿ ಅಂತ ತಾಲೂಕು ಆಫೀಸ್ನವರು ಒಪ್ಕೊಂಡಿದ್ದಾರೆ. ಮತ್ತು 15 ಲಕ್ಷ ಚೆಕ್ಕನ್ನು ಸ್ಪಾಟಲ್ಲೇ ಕೊಟ್ಟು ಅವರು ಇದು ಮಾಡಿದ್ದಾರೆ. ಮತ್ತು ಈಗ ಶವ ಸಂಸ್ಕಾರ ಎಲ್ಲಕ್ಕೂ ಈಗ ಮಾಡಿ ಅಂತಂತ ಇದು ಮಾಡಿದ್ದಾರೆ. ಈಗ ಇಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿ, ಈಗ ಪೊಲೀಸ್ ಇಲಾಖೆಯವರೆಲ್ಲ ಬಂದು ನಮಗೆ ಅನುಕೂಲ ಮಾಡಿ, ನಮಗೆ TVಗೆ ಮಾಧ್ಯಮದವ್ರು ಆಗ್ಬೋದು, ಮತ್ತು ಇಲ್ಲಿ ಜನಗಳೆಲ್ಲ ತುಂಬ ಸಪೋರ್ಟ್ ಮಾಡಿ, ಎಲ್ಲಕ್ಕೂ ಮುಂದೆ ಈ ಥರ ಘಟನೆ ಆಗಬಾರ್ದು ಅನ್ನೋ ಥರ ಮಾಡಿ ನಮಗೆ ಎಲ್ಲಕ್ಕೂ ಅನುಕೂಲ.